ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ದೋಸ್ತಿ ನಾಯಕರ ಮೇಲಿನ I T ದಾಳಿಗೆ CM Kumaraswamy ಕೆಂಡಾಮಂಡಲರಾಗಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದವರು ಮಾತ್ರ I T ಅವರಿಗೆ ಕಾಣಿಸ್ತಾ ಇದ್ದಾರಾ ಅನ್ನುವಂತ ಒಂದು ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯವರು ಭಿಕ್ಷೆ ಎತ್ತಿ ಚುನಾವಣೆ ಮಾಡ್ತಾ ಇದ್ದಾರೆಯೇ ಅನ್ನುವಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. I T ಅಧಿಕಾರಿಗಳ ದಾಳಿಗೆ shivamogga ದಲ್ಲಿ ಸಿಎಂ ಆಕ್ರೋಶವನ್ನ ವ್ಯಕ್ತಪಡಿಸಿದಂತ ರೀತಿ ಇದು. ದೋಸ್ತಿ ನಾಯಕರ ಮೇಲಿನ I T ದಾಳಿಗೆ CM Kumaraswamy ಸಾಕಷ್ಟು ಕೋಪಗೊಂಡಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದವರು ಮಾತ್ರ I T ಅವರಿಗೆ ಯಾಕೆ ಕಾಣಿಸ್ತಾರೆ ಅನ್ನುವಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಏನ್ ಭಿಕ್ಷೆ ಎತ್ತಿ ಚುನಾವಣೆ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಜೆಡಿಎಸ್ ನಾಯಕರ ಮನೆ ಮೇಲೆ I T raid ಆಗುತ್ತೆ ಅನ್ನೋದಾದ್ರೆ ಬಿಜೆಪಿ ನಾಯಕರ ಮನೆ ಮೇಲೂ ಆಗಬೇಕು. ಆದ್ರೆ ಯಾಕೆ ಬಿಜೆಪಿ ನಾಯಕರು ಯಾರು ಕೂಡ I T ಇಲಾಖೆ ಅವರ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು CM Kumaraswamy ಅವರ ಪ್ರಶ್ನೆ ಆಗಿದೆ.
ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದವ್ರ ಮನೆ, ಜೆ ಡಿ ಎಸ್ ಪಕ್ಷದವ್ರ ಮನೆನೇ ಅವ್ರಿಗೆ ಕಣ್ಣಿಗೆ ಕಾಣೋದು. ಅವ್ರಿಗೆ ಕಣ್ಣಿಗೆ ಕಣ್ಣಿಗೆ ಕಾಣೋದು, ಕಣ್ಣಿಗೆ ಕಾಣ್ತಕ್ಕಂಥದ್ದು ಅವರಿಗೆ ಕಾಂಗ್ರೆಸ್ ಜೆ ಡಿ ಎಸ್ನ ನಾಯಕರುಗಳು, ಅದರ ಅಭಿಮಾನಿಗಳೇ ಅವ್ರ ಕಣ್ಣಿಗೆ ಕಾಣ್ತಕ್ಕಂಥದ್ದು. ಇನ್ಕಮ್ ಟ್ಯಾಕ್ಸ್ನವರಿಗೆ ಪಾಪ ಬಿಜೆಪಿಯವರು ಯಾವುದೇ ರೀತಿ ಹಣ ಖರ್ಚು ಮಾಡದೆ ಭಿಕ್ಷೆ ಎತ್ತಿ ಚುನಾವಣೆ ನಡೆಸೋರು ಅವರು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಪಾಪ ಬಿಜೆಪಿ ನಾಯಕರುಗಳು ಕಣ್ಣಿಗೆ ಕಾಣಲ್ಲ. ಅವ್ರ ಮನೆ ರೇಡ್ ಆಗಿದೆಯಾ? ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದವ್ರ ಮನೆ, ಜೆ ಡಿ ಎಸ್ ಪಕ್ಷದವ್ರ ಮನೆನೇ ಅವ್ರಿಗೆ ಕಣ್ಣಿಗೆ ಕಾಣೋದು. ಅವ್ರಿಗೆ ಕಣ್ಣಿಗೆ ಕಣ್ಣಿಗೆ ಕಾಣೋದು, ಕಣ್ಣಿಗೆ ಕಾಣ್ತಕ್ಕಂಥದ್ದು ಅವರಿಗೆ ಕಾಂಗ್ರೆಸ್ ಜೆ ಡಿ ಎಸ್ನ ನಾಯಕರುಗಳು, ಅದರ ಅಭಿಮಾನಿಗಳೇ ಅವ್ರ ಕಣ್ಣಿಗೆ ಕಾಣ್ತಕ್ಕಂಥದ್ದು. ಇನ್ಕಮ್ ಟ್ಯಾಕ್ಸ್ ಅವ್ರ ಮನೆ ರೇಡ್ ಆಗಿದೆಯಾ? ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದವ್ರ ಮನೆ, ಜೆ ಡಿ ಎಸ್ ಪಕ್ಷದವ್ರ ಮನೆನೇ ಅವ್ರಿಗೆ ಕಣ್ಣಿಗೆ ಕಾಣೋದು. ಅವ್ರಿಗೆ ಕಣ್ಣಿಗೆ ಕಣ್ಣಿಗೆ ಕಾಣೋದು, ಕಣ್ಣಿಗೆ ಕಾಣ್ತಕ್ಕಂಥದ್ದು ಅವರಿಗೆ ಕಾಂಗ್ರೆಸ್ ಜೆ ಡಿ ಎಸ್ನ ನಾಯಕರುಗಳು, ಅದರ ಅಭಿಮಾನಿಗಳೇ ಅವ್ರ ಕಣ್ಣಿಗೆ ಕಾಣ್ತಕ್ಕಂಥದ್ದು. ಇನ್ಕಮ್ ಟ್ಯಾಕ್ಸ್ನವರಿಗೆ ಪಾಪ ಬಿಜೆಪಿಯವರು ಯಾವುದೇ ರೀತಿ ಹಣ ಖರ್ಚು ಮಾಡದೆ ಭಿಕ್ಷೆ ಎತ್ತಿ ಚುನಾವಣೆ ನಡೆಸೋರು ಅವರು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಪಾಪ ಬಿಜೆಪಿ ನಾಯಕರುಗಳು ಕಣ್ಣಿಗೆ ಕಾಣಲ್ಲ.